ರಾಜ್ಯ ಮಟ್ಟದ ಕಬಡ್ಡಿ ಪಂದ್ಯಾಟ.
ಬಹಳ ಒಳ್ಳೆಯ ರೀತಿಯ ಒಂದು ಕಾರ್ಯಕ್ರಮ ನಡೆದಿದೆ.
ಹಾಂ,
ನಮ್ಮ Sullia ತಾಲೂಕು ಯಾವ ಕ್ರೀಡಾಕೂಟಗಳಿಗೆ ಆಗುವಾಗ ಬಹಳ ಹೆಸರುವಾಸಿ. ಯಾಕಂದರೆ ಭೇದ ಬಿಟ್ಟು, ಎಲ್ಲ ಪಕ್ಷ ಭೇದ ಬಿಟ್ಟು, ವರ್ಗ ಭೇದ ಬಿಟ್ಟು ಎಲ್ಲರೂ ಸೇರಿ ನಡೆಸುವಂಥ ಒಂದು ಕ್ರೀಡಾಕೂಟಗಳು Sullia ತಾಲೂಕಿನ ಹೆಮ್ಮೆ, ಅದು ನಮ್ಮ ತಾಲೂಕಿನ ಪರಂಪರೆ ಕೂಡ.
ಹೌದು ಹೌದು
ಅಂಥದ್ದು ಒಂದು ರೀತಿಯಲ್ಲಿ ಬಹಳ ಒಳ್ಳೆಯ ರೀತಿಯ ಕಾರ್ಯಕ್ರಮ ಐವರ್ನಾಡಲ್ಲಿ ಸಂಘಟಿಸಲ್ಪಟ್ಟಿತ್ತು. ಐವರ್ನಾಡು ಜೂನಿಯರ್ ಕಾಲೇಜಿನ ಗ್ರೌಂಡಲ್ಲಿ.
ಹೌದು.
ಅಲ್ಲಿ ಮತ್ತರು ನೇತೃತ್ವ ಇದ್ದರು, ಇದರಿಂದ ಒಂದು ಕಡೆಯಿಂದ ದಿನೇಶ್ ಮಾಡ್ತಿಲ್ ಅವರ ನೇತೃತ್ವದಲ್ಲಿದ್ದರು. ಹೀಗೆ ಎಲ್ಲರೂ ಅವರು ಸೇರಿದಾಗ ಗೆಳೆಯರ ಬಳಗ ಅದರ ನೇತೃತ್ವದಲ್ಲಿ ನಡೆದಂಥ ಒಂದು ಕಾರ್ಯಕ್ರಮ.
ಹ್ಞೂ ಹ್ಞೂ
ಎಲ್ಲರೂ ಸೇರಿದಾಗ ಹೇಗೆ ಆಗ್ತದೆ ಅನ್ನೋದಕ್ಕೆ ಐವರ್ನಾಡಿನ ಮ್ಯಾಟ್ ಕಬಡ್ಡಿ ಅದು ನಿದರ್ಶನ. ಒಂದು ವಿಷಯನ ಹೇಳಬೇಕಂದ್ರೆ, ನಮ್ಮ ಸುದ್ದಿಯಿಂದ ನೇರ ಪ್ರಸಾರ ಇತ್ತಲ್ಲ, ಆ ನೇರ ಪ್ರಸಾರ ನಾನು ನೋಡುವಾಗ ನೋಡ್ತೇನೆ, ಕೆಲವು 1,500 ಜನ, 1,600 ಜನ ನೇರ ಪ್ರಸಾರದಲ್ಲಿ ಏಕಕಾಲದಲ್ಲಿ ಇದನ್ನು ಬೇರೆ ಬೇರೆ ಕಡೆ ನೋಡ್ತಿದ್ದಾರೆ.
ಹಾಂ ಹ್ಞೂ ಅಷ್ಟು ಆಸಕ್ತಿ ಇದೆ ಜನರಿಗೆ
ಅಷ್ಟು ಆಸಕ್ತಿ ಹೊರಗಡೆಯಿಂದ ಕೂಡ ಅಲ್ಲಿ ನೋಡಿದರೆ ಈಗ ಕೆಲವು ಬಾರಿ
ಸರ್. ಇದರ ಬಗ್ಗೆ ಮಾತಾಡಲಿಕ್ಕೆ SN Manmath ನಮ್ಮ ಸಂಪರ್ಕಕ್ಕೆ ಲಭ್ಯರಾಗಿದ್ದಾರೆ.
ಯಾರಿದ್ದಾರೆ ಎಲ್ಲಿದ್ದಾರಾ? ಹಲೋ ಮನ್ಮಥಣ್ಣ, ನಮಸ್ಕಾರ.
ಹಲೋ, ನಮಸ್ಕಾರ.
ನಿಮ್ಮ ಊರಲ್ಲಿ ಐವರ್ನಾಡಿನಲ್ಲಿ ಗೆಳೆಯರ ಬಳಗದ ವತಿಯಿಂದ ನಿಮ್ಮ ನೇತೃತ್ವದಲ್ಲಿ ಭಾರಿ ಒಳ್ಳೆ ರೀತಿಯ ನಾಟಕ ಕಬಡ್ಡಿ ಆಯೋಜನೆಗೊಂಡಿತ್ತು.
ಹಾ, ಹೌದು.
ನಾವು ಅದನ್ನು ಗಮನಿಸ್ತಾ ಇದ್ವಿ. ಇಡೀ ಊರಲ್ಲಿ, ನಮ್ಮ ಇಡೀ ತಾಲೂಕಲ್ಲಿ ಒಂದು ರೀತಿಯ ಒಂದು ಕ್ರೀಡೆಯ ಹಬ್ಬದ ರೀತಿಯ ಒಂದು ವಾತಾವರಣ ಮನೋಭಾವ ಇತ್ತು. ಅಲ್ಲಂತೂ ಐವರ್ನಾಡಲ್ಲಂತೂ ಜನ ತುಂಬಿ ತುಳುಕ್ತಾ ಇದ್ರು ರಾತ್ರಿ.
ಹೌದು ಹೌದು.
ವ್ಯವಸ್ಥೆಗಳು ಕೂಡ ಬಹಳ ಒಳ್ಳೆಯ ರೀತಿಯಾಗಿದೆ ಅನ್ನುವಂಥದ್ದು ಮಾತು ಕೇಳ್ತಿತ್ತು. ನಾನು ಈಗಷ್ಟೇ ಹೇಳಿದೆ, ಸುದ್ದಿಯಲ್ಲಿ ನೇರ ಪ್ರಸಾರ ಇತ್ತಲ್ಲ, ಸುದ್ದಿ ಚಾನಲಲ್ಲಿ ನೇರ ಪ್ರಸಾರ ಇರುವಾಗ ಅದರಲ್ಲಿ ಏಕಕಾಲದಲ್ಲಿ 1,500 ಜನ, 1,600 ಜನ ಏಕಕಾಲದಲ್ಲಿ ತಾಲೂಕಿನ ಹೊರಗಿನವರು ಸೇರಿದ ಹಾಗೆ ನೋಡ್ತಾ ಇದ್ರು.
ಹಾ ಹಾ ಹಾ.
ಹೇಗೆ ಒಟ್ಟು ಈ ಕಬಡ್ಡಿ ಆಯೋಜನೆಯ ಹಿಂದಿನ ಏನು ಶ್ರಮದ ಬಗ್ಗೆ ಹೇಳಿ ಮನ್ಮಥಣ್ಣ.
ಈಗ ನಾವೊಂದು 10-12 ವರ್ಷಗಳ ಹಿಂದೆ ಒಂದು ಕಬಡ್ಡಿ ಪಂದ್ಯಾಟವನ್ನ ಐವರ್ನಾಡಿನಲ್ಲಿ ರಾಜ್ಯ ಮಟ್ಟದ ಒಂದು ಪಂದ್ಯಾಟವನ್ನು, ಕಬಡ್ಡಿ ಪಂದ್ಯಾಟವನ್ನು ಆಯೋಜನೆ ಮಾಡಿದ್ದೆವು.
ಹಾಂ
ಈ ಆಯೋಜನೆಯನ್ನು ನೋಡಿ ಅನೇಕ ವರ್ಷಗಳ ಕಾಲ ನಾನು Sullia ತಾಲೂಕಲ್ಲಿ ಹೋದಾಗ ನೀವೊಂದು ಕಬಡ್ಡಿ ಪಂದ್ಯಾಟವನ್ನು ನಿಮ್ಮಲ್ಲಿ ಮತ್ತೊಮ್ಮೆ ಮಾಡಬೇಕು ಅಂತ ಹೇಳುವಂಥದ್ದು ಅನೇಕ ಅಭಿಮಾನಿಗಳ ಒಂದು ಆಸೆ.
ಹ್ಞೂ ಹಾಂ
ಹಾಗೆ ಅದನ್ನು ನಾನು ಐವರ್ನಾಡಿನಲ್ಲಿ ನಮ್ಮ ಎಲ್ಲ ಯುವ ಪ್ರತಿಭೆಗಳು ಮತ್ತು ಯುವಕರ ಜೊತೆ ಕೇಳಿಕೊಂಡಾಗ, ಇಲ್ಲ, ನಾವೊಂದು ಮಾಡೋಣ, ಈ ಸತಿ ಒಂದು ರಾಜ್ಯ ಮಟ್ಟದ ಅಥವಾ ಅಂತಾರಾಜ್ಯ ಮಟ್ಟದ ಕಬಡ್ಡಿ ಪಂದ್ಯಾಟವನ್ನು ಮಾಡೋಣ ಅಂತ ಹೇಳುವಂತ ಎಲ್ಲರ ಒತ್ತಾಸದ ಮೇರೆಗೆ ನಾವು ಆ ಒಂದು ಕಬಡ್ಡಿ ಪಂದ್ಯಾಟವನ್ನು ಆಯೋಜನೆ ಮಾಡಿದೆವು.
ಹಾಂ
ಫಸ್ಟಿಗೆ ಅಮೆಚೂರ್ ಕಬಡ್ಡಿ ಅಸೋಸಿಯೇಷನ್ ಮಾಧವರು, ಜೋರಮ್ಮ
ಹ್ಞೂ ಹ್ಞೂ
ಸಲಹೆಗಾರರು, ನಮ್ಮ ತೀರ್ಪುಗಾರ, ಹಾಗೆ ದೊಡ್ಡಣ್ಣ ಬರಣರು, ಇವರ ಎಲ್ಲರ ಸಹಕಾರದಿಂದ ನಾವು ಸಭೆಗಳನ್ನು ಮಾಡುವುದರ ಮುಖಾಂತರ ಈ ಒಂದು ಪಂದ್ಯಾಟವನ್ನು ಆಯೋಜನೆ ಮಾಡಿದೆವು.
ಹ್ಞೂ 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 ಹಾಂ
ಮತ್ತು ಅದಕ್ಕೆ ಒಳ್ಳೆಯ ಒಂದು ಪ್ರತಿಕ್ರಿಯೆ ಸಿಕ್ಕಿದೆ ಅಂತ ಅನೇಕ ಕಡೆಯಿಂದ ಫೋನ್ಗಳು ನಮಗೆ ಬರ್ತಾ ಇರ್ತಾರೆ.
ಹ್ಞೂ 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 ಹ್ಞೂ
ಅಂದರೆ ಕಬಡ್ಡಿ ಮ್ಯಾಚನ್ನು ನೇರ ನೋಡಿದವರು ಮತ್ತು ತಮ್ಮ ಚಾನಲ್ ಮುಖಾಂತರ ಬೇರೆ ಬೇರೆ ಕಡೆಯಿಂದ ನೋಡಿದವರು ಕೂಡ ಬಹಳ ಒಳ್ಳೆಯ ಪ್ರತಿಕ್ರಿಯೆ, ಬಹಳ ಚೆನ್ನಾಗಿ ಒಂದು ಗ್ರಾಮೀಣ ಮಟ್ಟದಲ್ಲಿ ಬಹಳ ಚೆನ್ನಾಗಿ ಒಂದು ನಿರ್ವಹಿಸಿದ ವ್ಯವಸ್ಥೆಗಳಿರ್ಬೋದು, ತಂಡಗಳಿರ್ಬೋದು, ಆ ಪಂದ್ಯಾಟ ಇರ್ಬೋದು, ಚೆನ್ನಾಗಿ ಮೂಡಿ ಬಂದಿದೆ ಅಂತ ಹೇಳುವಂಥ ಮಾತನ್ನ ಎಲ್ಲರೂ ಹೇಳಿದಾಗ ನಮಗೆ ಬಹಳ ಖುಷಿ ಆಗ್ತಾ ಇದೆ.
ಹೌದು ಹೌದು ಹೌದು. ಹಾಂ. ಹ್ಞೂ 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 ಅದು ಅಲ್ಲಿ ಜನ ಕೂಡ ಹಾಗೆ ಭಾರಿ ಜನ ಸೇರಿದರು. ಅಲ್ಲಿ ರಸ್ತೆಯಲ್ಲಿ ವಾಹನ ನಿಲ್ಲಿಸಲಿಕ್ಕೆ ಜಾಗ ಇಲ್ಲದಷ್ಟು ಇತ್ತು.
ಹೌದು.
ಅಂದರೆ ಆ ಒಂದಷ್ಟು ಕಿಕ್ಕಿರಿದ ಜನಸಂದಣಿ, ಅಲ್ಲಿ ರಸ್ತೆಗಳು ಭಾರಿ ಒಳ್ಳೆಯದಾಗಿದೆ ಅಂತ ಎಲ್ಲರೂ ಹೇಳ್ತಾರೆ. ಇದರ ಹಿಂದೆ ದುಡಿದ ಎಲ್ಲ ಒಂದು ಒಂದು ಯಾರನ್ನು ಸ್ಮರಿಸೋದಿದ್ರೆ ಯಾರನ್ನು ಸ್ಮರಿಸ್ತೀರಿ?
ನಮ್ಮ ಅದರ ಗೆಳೆಯರ ಬಳಗದ ಅಧ್ಯಕ್ಷರು ಸಾತ್ವಿಕ್ ಕುಂದಿದ್ದಾರೆ, ಸಂಚಾಲಕರು ವಾಸುದೇವ ಬೊಳ್ಬೈಲು, ಹೀಗೆ ಮತ್ತೆ ಪ್ರಧಾನ ಕಾರ್ಯದರ್ಶಿಯಾದ ಪ್ರಮೋದ್ ಕಡಿಲೆಗುಂಡಿ, ದಿನೇಶ್ ಮಡ್ತಿಲ, ಹರೀಶ್ ರಾವ್ ತಪಡಿ, ಹಾಗೆ ಅನೇಕ ಯುವಕರು.
ಹ್ಞೂ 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 ಹ್ಞೂ
ನನ್ನ ಹೆಸರು ಹೋದರೆ ಸುಮಾರು ಒಂದು 25-30 ಜನರ ಹೆಸರು ಹೇಳಬೇಕಾಗ್ತದೆ.
ಹೌದು, ನಿರಂತರ ದುಡಿದಿದ್ದಾರೆ.
ನಿರಂತರವಾಗಿ ದುಡಿದಿದ್ದಾರೆ.
ಹೌದು ಹೌದು ಹೌದು.
ಆ ಹಿನ್ನೆಲೆ ಅದರಿಂದಲೂ ವಿಶೇಷವಾಗಿ ಒಂದು ಗ್ಯಾಲರಿ, ಒಂದು ಬದಿಯ ಗ್ಯಾಲರಿ ಫುಲ್ಲು ಮಹಿಳೆಯರು ಬಂದು ಅದನ್ನು ವೀಕ್ಷಣೆ ಮಾಡಿದ್ದಾರೆ ಒಂದು ಗಂಟೆಗೆ.
ಹಾಂ ಹಾಂ ಹೌದು ಹೌದು ಹೌದು. ಹಾಂ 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 ಹಾಂ
ಅದು ವಿಶೇಷತೆ ನನಗೆ ಅನಿಸ್ತಾ ಇದೆ. ಅಂದರೆ ಯಾರೆಲ್ಲ ಕಬಡ್ಡಿ ಉತ್ಸುಕತೆ ಇದೆ, ಉತ್ಸಾಹ ಇದೆ, ಅವರೆಲ್ಲರೂ ಬಂದು ನೋಡಿ ಆನಂದ ಪಟ್ಟಿದ್ದಾರೆ.
ಹಾಂ ಹೌದು ಹೌದು
ಒಳ್ಳೆಯ ಒಂದು ಕಬಡ್ಡಿ ಆಗಿದೆ.
ಹೌದು ಹೌದು ಹೌದು.
ಹೌದು,
ಮತ್ತು ಅಲ್ಲಿ ಈ ವೀಕ್ಷಕ ವಿವರಣೆ ಕೂಡ ಬಹಳ ಒಂದು ಕೇಳುಗರೆ ಕೂಡ ನೋಡುಗರೆ ಕೂಡ ಆಸಕ್ತಿದಾಯಕವಾಗಿ ಬರ್ತಾ ಇತ್ತು.
ಚೆನ್ನಾಗಿ ಮಾಡಿದ್ದಾರೆ, ಚೆನ್ನಾಗಿ ಆಗ್ತಿತ್ತು ಇತ್ತು. ಒಬ್ಬರು ಸೊಸೆಯವರು ಬಂದಿದ್ರು, ಮತ್ತೆ ಅವರು ನಮ್ಮವರೇ ಇಬ್ಬರು ಇದ್ರು.
ಹಾಂ ಹ್ಞೂ ಹ್ಞೂ
ಅವರದೆಲ್ಲ ಕಮೆಂಟ್ರಿ.
ಅವರು ನಮ್ಮ ಇವರು ಬಂದರಲ್ಲ, ನಮ್ಮ 90 ವರ್ಷದವರು, ನಮ್ಮ ಬೊಳಬೈಲು ವಾಸವರ ತಾಯಿ, ಎಲ್ಲರೂ ಕೂಡ ಒಂದು ಎಲ್ಲ ಹಿರಿಯರಿಗೂ ಕಿರಿಯರಿಗೂ ಎಲ್ಲರಿಗೂ ಕೂಡ ಆಸಕ್ತಿದಾಯಕವಾಗಿ ಮೂಡಿ ಬಂದಂಥ ಕ್ರೀಡಾ.
96 ವರ್ಷದ. ಹೌದು ಹೌದು ಹೌದು, ಒಳ್ಳೆಯ ಒಂದು.
ನಮ್ಮ ಈಗ ಗೊತ್ತಿದೆ, ನೀವೆಲ್ಲ ಸೇರಿ ಎಲ್ಲರೂ ಕೂಡ, ನೀವು ಯಾರು Sullia ತಾಲೂಕಿನ ಪ್ರಮುಖ ನಾಯಕರುಗಳೆಲ್ಲ ಕೂಡ ಕ್ರೀಡಾಕೂಟದಲ್ಲಿ, ಕ್ರೀಡಾ ಕ್ಷೇತ್ರದಲ್ಲಿ ಹೆಸರು ಮಾಡಿರುವಂಥವರೇ. ಸೊ ಒಂದು ಪರಂಪರೆ ಇದೆ, ಕ್ರೀಡಾಕೂಟ ಇಲ್ಲಿ ಎಲ್ಲ ಪಕ್ಷ ಭೇದಗಳನ್ನು ಮೀರಿ ಒಳ್ಳೆ ರೀತಿಯಲ್ಲಿ ಸಂಘಟಿಸಲ್ಪಡ್ತದೆ ಅನ್ನುವಂಥದ್ದು.
ಹೌದು, ಹ್ಮ್, ಹೌದು ಹೌದು ಹೌದು.
ಹೇಳಿ, ಅದ್ರ ಬಗ್ಗೆ ಹೇಳಿ ಮನ್ಮಥಣ್ಣ.
ಅದನ್ನು ನಾವು ಉಳಿಸಿಕೊಂಡಿದ್ದೇನೆ. ಆದರೆ ನಾನೆಲ್ಲ ಕಡೆ ಸಾಮಾನ್ಯ ಕ್ರೀಡಾಕೂಟ ಇದ್ರೆ ಕಬಡ್ಡಿ ಇರ್ಬೋದು, ಕ್ರಿಕೆಟ್ ಇರ್ಬೋದು, ಬೇರೆ ಬೇರೆ ಕ್ರೀಡಾಕೂಟಕ್ಕೆ ಅಥ್ಲೆಟ್ಸ್ ಇರ್ಬೋದು, ಹೋಗ್ತಾ ಇರ್ತೇನೆ.
ಹ್ಞೂ
ಇದರಲ್ಲಿ ಬಹುಶಃ ನಮ್ಮ ಅದೇ ಕ್ರೀಡೆ ಅಂತ ಅಂತ ಬಂದ ಕೂಡಲೇ ಅದರಲ್ಲಿ ಪಕ್ಷಭೇದ ಮರೆತು ಎಲ್ಲರೂ ಬಂದು ಸೇರಿಕೊಳ್ತಾರೆ.
ಹ್ಞೂ ಹೌದೌದು. ಇಲ್ಲಿ ಎನ್ ಇ ರಾಮಚಂದ್ರ ಆಗಿರ್ಬೋದು, ಅಲ್ಲಿ ಜಯಪ್ರಕಾಶ್ ರೈಗಳಾಗಿರ್ಬೋದು, ಹೀಗೆ ಎಲ್ಲರೂ ಕೂಡ.
ಹೌದು, ಜಯಪ್ರಕಾಶ್ ಇರ್ಬೋದು, ಹೌದು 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 ಹೌದು, ಬಂದು ಸೇರಿಕೊಳ್ತಾರೆ ಮತ್ತು ನಮಗೆ ಸಹಕಾರವನ್ನು ಕೂಡ ಕೊಡ್ತಾ ಬಂದಿದ್ದಾರೆ.
ಹೌದು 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 ಹೌದು
ಈಗಲೂ ಕೂಡ ಯಾರು ಕೂಡ ಕ್ರೀಡೆಯನ್ನು ಯಾರು ಮುಂದೆ ನಿಂತು ಮಾಡ್ತಾರೋ ಅವರಿಗೆ ಖಂಡಿತ ಬೆಂಬಲ ಕೊಡ್ತಾರೆ ಅಂತ ನಾನು ಅಂದುಕೊಂಡಿದ್ದೇನೆ.
ಹೌದು ಹೌದು ಹೌದು.
ಹೌದು, ಆಯ್ತು ಆಯ್ತು
ಧನ್ಯವಾದಗಳು ಮನ್ಮಥಣ್ಣ. ಇಂತಹ ಕೂಡ ಕ್ರೀಡಾಕೂಟಗಳನ್ನು ಇನ್ನಷ್ಟು ಹೆಚ್ಚು ಸಂಘಟಿಸುವಂಥ ಶಕ್ತಿ ತಾಲೂಕು ನಿಮಗೂ ಎಲ್ಲ ಬೇರೆ ಎಲ್ಲ ಯುವಜನರಿಗೆ ಬರಲಿ ಅಂತ ಹಾರೈಸೋಣ.
ಆಯ್ತು.
ಧನ್ಯವಾದಗಳು.
Thank you, thank you, thank you, thank you.
Okay, thank you sir.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು. ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ.
It will look really good on you. Amma?
Huh?
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ GL Acharya jewellers.